ನಮಸ್ಕಾರ ಗೆಳೆಯರೆ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ವಿಡಿಯೋದಲ್ಲಿ ಬೋನಸ್ ಅನ್ನು ಅನೌನ್ಸ್ ಮಾಡಿರುವಂತ ಒಂದು ಕಂಪನಿಯ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಆಸ್ ಯೂಶುವಲ್ ಆ ಕಂಪನಿ ಯಾವುದು, ಏನ್ ಬಿಸ್ನೆಸ್ ಮಾಡುತ್ತೆ, ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಲಿಕ್ಕೆ ಕಂಪನಿ ಹೇಗಿದೆ, ಈ ಎಲ್ಲ ವಿಚಾರಗಳನ್ನ ನಾವು ಈ ವಿಡಿಯೋ ಮೂಲಕ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ನಾನು ಈ ಹಿಂದೆ ಸಾಕಷ್ಟು ಸಲ ಹೇಳಿದ್ದೀನಿ, ಕಂಪನಿ ಬೋನಸ್ ಸ್ಪ್ಲಿಟ್ ಡಿವಿಡೆಂಡ್ ಕೊಡುತ್ತೆ ಅಂತ ಯಾವ ಸ್ಟಾಕ್ ಅನ್ನು ಬೈ ಮಾಡಬೇಡಿ. ಇನ್ ಕೇಸ್ ಆ ಕಂಪನಿ ಫಂಡಮೆಂಟಲಿ ಸ್ಟ್ರಾಂಗ್ ಇದ್ದು, ಆ ಕಂಪನಿಯ ಬಿಸ್ನೆಸ್ ಚೆನ್ನಾಗಿದ್ದು, ಮುಂದಿನ ದಿನಗಳಲ್ಲಿ ಆ ಕಂಪನಿಯಲ್ಲಿ ನಮಗೆ ಒಳ್ಳೆ ರಿಟರ್ನ್ ಸಿಗುತ್ತೆ ಅನ್ನುವಂತ ಎಕ್ಸ್ಪೆಕ್ಟೇಷನ್ ಇದ್ರೆ ಅಂತಹ ಕಂಪನಿಗಳಲ್ಲಿ ನಾವು ಇನ್ವೆಸ್ಟ್ಮೆಂಟ್ ಅನ್ನು ಮಾಡಬೇಕು. ಬೋನಸ್, ಸ್ಪ್ಲಿಟ್, ಡಿವಿಡೆಂಡ್ ಇವೆಲ್ಲನೂ ಕೂಡ ಊಟದಲ್ಲಿ ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ ಇದ್ದಾಗೆ. ಸಿಕ್ಕರೆ ಎಂಜಾಯ್ ಮಾಡಬೇಕು, ಸಿಕ್ಕಿಲ್ಲ ಅಂದ್ರೆ ಕಂಪನಿಯಲ್ಲಿ ಕ್ಯಾಪಿಟಲ್ ಗ್ರೋತ್ ಇದೆಯಾ ಅದ್ರ ಕಡೆ ಗಮನ ಕೊಡಬೇಕು. ನೋಡೋಣ, ನಮ್ಮ ವಿಷನ್ ಯಾವತ್ತು ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಆಗಿರುತ್ತೆ. ಸೊ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ಗೆ ಹೇಗಿದೆ ಕಂಪನಿ, ಅದನ್ನು ಕೂಡ ನಾವು ಈ ಮೂಲಕ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಸ್ಟಾಕ್ ಅನ್ನ ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಆ ಕಂಪನಿ ಯಾವುದು ಅಂತ ನೋಡಿದ್ರೆ E I H associated hotels. ನಿನ್ನೆ ನೋಡಬಹುದು, ಬೋನಸ್ ಬಗ್ಗೆ ನ್ಯೂಸ್ ಬಂದ್ಮೇಲೆ ಆರೂವರೆ ಪರ್ಸೆಂಟ್ ರ್ಯಾಲಿ ಕಂಡು ಬಂದಿದೆ. ಎಸ್ಪೆಷಲಿ ಎರಡು ಗಂಟೆ ಸುಮಾರಿಗೆ ಈ ಅಪ್ಡೇಟ್ ಬಂತು ನೋಡಬಹುದು, ಆ ಟೈಮಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬಂದಿದೆ ಅಂತ. ಹಾಗೆ last week company board meeting ಅನ್ನ ಕರೆದಾಗ ಬೋನಸ್ ಬಗ್ಗೆ ಡಿಸಿಷನ್ ತಗೊಳ್ಳಿಕ್ಕೆ ನಾನು ನ್ಯೂಸ್ ಅಲ್ಲಿ ಕವರ್ ಮಾಡಿದ್ದೆ. ಇಂಟ್ರೆಸ್ಟ್ ಇರಬೇಕಿದ್ರೆ ಕಂಪನಿಯನ್ನ ಸ್ಟಡಿ ಮಾಡಿ ಅಂತ. ಸೊ ಆಗ್ಲೂ ಕೂಡ ಇದೇ ಪಾಯಿಂಟ್ಸ್ ನಾನು ರಿಪೀಟ್ ಮಾಡ್ತೀನಿ. ಇವಾಗ ಏನ್ ಹೇಳಿದ್ನೋ ಅದೇ, ಅಂದ್ರೆ ಬೋನಸ್ ಸ್ಪ್ಲಿಟ್ ಡಿವಿಡೆಂಡ್ ನೋಡಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬಾರ್ದು. ಕಂಪನಿಯ ಬಿಸ್ನೆಸ್ ಚೆನ್ನಾಗಿದೆ ಅನ್ಸಿದ್ರೆ ಆಗ ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಬೇಕು ಅಂತ. ಸೊ ನೋಡೋಣ ಕಂಪನಿ ಯಾವ ರೀತಿ ಬೋನಸ್ ಅನ್ನು ಅನೌನ್ಸ್ ಮಾಡಿದೆ, ಯಾವ ರೇಷಿಯೋದಲ್ಲಿ ಅಂತ ತಿಳ್ಕೊಂಡು ನಂತರ ಕಂಪನಿ ಬಗ್ಗೆ ಇನ್ನೊಂದಷ್ಟು ವಿಚಾರಗಳನ್ನು ತಿಳ್ಕೊಳ್ಳೋಣ. ಗೆಳೆಯರೆ ನೋಡಬಹುದು, ಕಂಪನಿ ಸಬ್ಮಿಟ್ ಮಾಡಿರುವಂತಹ ಪಿ ಡಿ ಎಫ್ ಫೈಲ್ ಅನ್ನು ಓಪನ್ ಮಾಡಿದ್ದೀನಿ. The board of directors at their meeting held today has inter alia recommended capitalization of reserves by issuing bonus shares into ratio of one fully paid up bonus equity share of each for every one existing fully paid up equity share. ಅಂದ್ರೆ ನಿಮ್ಮ ಹತ್ರ ಒಂದು ಶೇರ್ ಇದ್ರೆ ಒಂದು ಶೇರ್ ಅನ್ನ ಕಂಪನಿ ಬೋನಸ್ ಆಗಿ ಇಶ್ಯೂ ಮಾಡ್ತಾ ಇದೆ ಒನ್ ಇಷ್ಟು ಒನ್ ರೇಷಿಯೋದಲ್ಲಿ. ಅಂದ್ರೆ ಶೇರುಗಳು ಡಬಲ್ ಆಗುತ್ತೆ. ಒಂದಿದ್ರೆ ಎರಡಾಗುತ್ತೆ, ಎರಡಿದ್ರೆ ನಾಲ್ಕಾಗುತ್ತೆ, ನೂರಿದ್ರೆ ಇನ್ನೂರಾಗುತ್ತೆ, ಸಾವಿರ ಇದ್ರೆ ಎರಡ್ ಸಾವಿರ ಆಗುತ್ತೆ. ಈ ರೀತಿ ಪ್ರಪೋರ್ಷನೇಟ್ ಅಲ್ಲಿ ಶೇರುಗಳು ಡಬಲ್ ಆಗುತ್ತೆ. ಹಾಗೆ ರೆಕಾರ್ಡ್ ಡೇಟ್ ಅನ್ನು ಕೂಡ ಅನೌನ್ಸ್ ಮಾಡಿದೆ, ನೀವು ಇಲ್ಲಿ ನೋಡಬಹುದು. Monday twenty nine July twenty twenty four, ಇಪ್ಪತ್ತೊಂಬತ್ತು ಜುಲೈ ಎರಡ್ ಸಾವಿರದ ಇಪ್ಪತ್ನಾಲ್ಕು ರೆಕಾರ್ಡ್ ಡೇಟ್ ಆಗಿರುತ್ತೆ. ಯಾರೆಲ್ಲ ಪೋರ್ಟ್ಫೋಲಿಯೋದಲ್ಲಿ ಈ ಡೇಟ್ಗೆ ಸ್ಟಾಕ್ ಇರುತ್ತೋ ಅವರೆಲ್ಲರಿಗೂ ಕೂಡ ಬೋನಸ್ ಸಿಗುತ್ತೆ. ತುಂಬಾ ಜನ ಕೇಳ್ತಾರೆ, ನಾವೀಗ ಬೈ ಮಾಡಿದ್ರೆ ಸಿಗುತ್ತಾ ಅಂತ. ಖಂಡಿತ ಸಿಗುತ್ತೆ, up to twenty sixth July. ಯಾಕಂದ್ರೆ ಟ್ವೆಂಟಿ ನೈನ್ತ್ ಜುಲೈ ಮಂಡೇ ಆಗಿರೋದ್ರಿಂದ ಶನಿವಾರ ಭಾನುವಾರ ಮಾರ್ಕೆಟ್ ಕ್ಲೋಸ್ ಇರುತ್ತೆ. ಶುಕ್ರವಾರ ಇನ್ ಕೇಸ್ ವರ್ಕಿಂಗ್ ಡೇ ಆಗಿದ್ರೆ, twenty six July Friday working day ಆಗಿದ್ರೆ, ಅವತ್ತು ಮಾರ್ಕೆಟ್ ಓಪನ್ ಇದ್ರೆ ಅವತ್ತು ಎಕ್ಸ್ ಡೇಟ್ ಇರುತ್ತೆ. ಸೊ ಎಕ್ಸ್ ಡೇಟ್ ದಿನ ಸ್ಟಾಕ್ ಪ್ರೈಸ್ ಅಡ್ಜಸ್ಟ್ ಆಗುತ್ತೆ. ಸೊ ಎಕ್ಸ್ ಡೇಟ್ ಗೆ ಮುಂಚೆ up to twenty fifth July ವರೆಗೂ ತಗೊಳ್ಳೋರ್ಗು ಕೂಡ ಬೋನಸ್ ಸಿಗುತ್ತೆ. ಬಟ್ ಅಷ್ಟಕ್ಕೆ ಖುಷಿ ಆಗ್ಬೇಡಿ, ಶೇರುಗಳು ಡಬಲ್ ಆಗುತ್ತೆ ಅಂತ. ತುಂಬಾ ಜನ ಹೊಸಬ್ರು ಶೇರುಗಳು ಡಬಲ್ ಆಗುತ್ತೆ ಅಂದ್ರೆ ಪ್ರೈಸ್ ಕೂಡ ಇಷ್ಟೇ ಇರುತ್ತೆ ಅಂತ ಯೋಚನೆ ಮಾಡ್ತಾರೆ. ನೋ, ಪ್ರೈಸ್ ಅಷ್ಟೇ ಇರೋದಿಲ್ಲ, ಪ್ರೈಸ್ ಅಡ್ಜಸ್ಟ್ ಆಗುತ್ತೆ. ಇನ್ ಕೇಸ್ ಅವತ್ತು ಒಂಬೈನೂರು ರೂಪಾಯಿ ಇತ್ತು ಅಂತ ಇಟ್ಕೊಳ್ಳಿ ಎಕ್ಸ್ ಡೇಟ್ ದಿನ, ಅದು ಫಿಫ್ಟಿ ಪರ್ಸೆಂಟ್ ಡೌನ್ ಆಗುತ್ತೆ. ಅಂದ್ರೆ ಪ್ರೈಸ್ ಅಡ್ಜಸ್ಟ್ ಆಗುತ್ತೆ, ಡಿವೈಡೆಡ್ ಬೈ ಟೂ ಆಗುತ್ತೆ. ಒಂಬೈನೂರು ಡಿವೈಡೆಡ್ ಬೈ ಟೂ ಅಂದ್ರೆ ನಾನೂರ ಐವತ್ತರ ರೇಂಜ್ ಅಲ್ಲಿ ಸ್ಟಾಕ್ ಪ್ರೈಸ್ ನೋಡ್ಲಿಕ್ಕೆ ಸಿಗುತ್ತೆ. ಬಟ್ ನಿಮ್ಗೆ ಎಕ್ಸ್ಟ್ರಾ ಷೇರುಗಳು ಬರುತ್ತೆ. ನಿಮ್ಮ ಇನ್ವೆಸ್ಟ್ಮೆಂಟ್ ಅಲ್ಲಿ ಯಾವುದೇ ರೀತಿ ಬದಲಾವಣೆ ಆಗೋದಿಲ್ಲ. ಸ್ಟಾಕ್ ಪ್ರೈಸ್ ಚೇಂಜ್ ಆಗುತ್ತೆ, ಬಟ್ ನಿಮ್ಮ ಷೇರುಗಳು ಡಬಲ್ ಆಗುತ್ತೆ.
ಅಲ್ಲಿ ಫಾರ್ ಎಕ್ಸಾಂಪಲ್ ನೀವು ಹತ್ತು ಶೇರ್ ಅನ್ನ ತಗೊಂಡಿದ್ದೀರಿ ಅಂತ ಇಟ್ಕೊಳ್ಳಿ, ಒಂಬೈನೂರು ರೂಪಾಯಿ ಪರ್ ಶೇರ್, ಒಂಬತ್ತು ಸಾವಿರ ಇನ್ವೆಸ್ಟ್ ಮಾಡಿದಿರಿ. ಸ್ಟಾಕ್ ಪ್ರೈಸ್ ಅಡ್ಜಸ್ಟ್ ಆಯ್ತು, ನಾನೂರ ಐವತ್ತಾಯ್ತು, ಶೇರ್ಗಳು ಇಪ್ಪತ್ತಾಗುತ್ತೆ. ಇಪ್ಪತ್ತು ಇಂಟು ನಾನೂರ ಐವತ್ತು ಎಷ್ಟಾಯ್ತು? ಸೇಮ್ ಒಂಬತ್ತು ಸಾವಿರ. ಸೊ ಹಾಗೆ ಶೇರುಗಳಲ್ಲಿ ಚೇಂಜಸ್ ಆಗುತ್ತೆ, ನಂಬರ್ ಆಫ್ ಶೇರ್ಸ್ ಇನ್ಕ್ರೀಸ್ ಆಗುತ್ತೆ, ಬಟ್ ಸ್ಟಾಕ್ ಪ್ರೈಸ್ ಡಿಕ್ರೀಸ್ ಆಗುತ್ತೆ. ಇದು ನಾರ್ಮಲ್ ಅಡ್ಜಸ್ಟ್ಮೆಂಟ್. ಹಾಗೆ ತುಂಬಾ ಜನ ಕೇಳ್ತಾರೆ, ಹಾಗಾದ್ರೆ ಬೋನಸ್ ಕೊಡೋದ್ರ ಲಾಭ ಏನು ಅಂತ. ಖಂಡಿತ ಇದು ಶಾರ್ಟ್ ಟರ್ಮ್ ಅಲ್ಲಿ ಲಾಭ ಆಗೋದಿಲ್ಲ, ಲಾಂಗ್ ಟರ್ಮ್ ಅಲ್ಲಿ ಇದರ ಲಾಭ ತುಂಬಾನೇ ಚೆನ್ನಾಗಿರುತ್ತೆ. ಕಾಂಪೌಂಡಿಂಗ್ ಬೆನಿಫಿಟ್ ತುಂಬಾ ಸಿಗುತ್ತೆ. ಯಾಕೆಂದ್ರೆ ಮುಂದಿನ ದಿನಗಳಲ್ಲಿ ಅಂದ್ರೆ next two years three years ಈಗ ನೀವು ಹೋಲ್ಡ್ ಮಾಡಿದಾಗ ಆಗ ಆ ಪ್ರೈಸ್ ಮೇ ಬಿ ಅದೇ ಲೆವೆಲ್ಗೆ ಬರ್ಬೋದು, ಒಂಬೈನೂರು ಲೆವೆಲ್ಗೆ ಬರ್ಬೋದು ನಾನೂರ ಐವತ್ತರಿಂದ, ಅಥವಾ ಎಂಟುನೂರು ಲೆವೆಲ್ಗೆ ಬರ್ಬೋದು. ಆಗ ಅಬ್ವಿಯಸ್ಲಿ ಭರ್ಜರಿ ಲಾಭ ಆಗಿರುತ್ತಲ್ಲ. ಇದು ಕಾಂಪೌಂಡಿಂಗ್ ಬೆನಿಫಿಟ್ ಲಾಂಗ್ ಟರ್ಮ್ ಅಲ್ಲಿ ಸಿಗುವಂತದ್ದು, ಶಾರ್ಟ್ ಟರ್ಮ್ ಅಲ್ಲಿ ಸಿಗೋದಿಲ್ಲ. ಶಾರ್ಟ್ ಟರ್ಮ್ ಅಲ್ಲಿ ಪ್ರೈಸ್ ಅಡ್ಜಸ್ಟ್ ಆಗ್ಬಿಡುತ್ತೆ. ಜೊತೆಗೆ ಮುಂದಿನ ದಿನಗಳಲ್ಲಿ ಕಂಪನಿ ಡಿವಿಡೆಂಡ್ ಅನೌನ್ಸ್ ಮಾಡಿದಾಗ, for example one rupee per share dividend announce ಮಾಡ್ತು ಅಂದ್ರೆ ನಿಮ್ಮ ಹತ್ರ ಇಪ್ಪತ್ತು ಶೇರ್ ಇದ್ರೆ ಇಪ್ಪತ್ತು ರೂಪಾಯಿ ಸಿಗುತ್ತೆ. ಅದೇ ಮುಂಚೆ ಹತ್ತು ಶೇರ್ ಇದ್ದಾಗ ಬೋನಸ್ ಮುಂಚೆ ಹತ್ತು ರೂಪಾಯಿ ಸಿಗ್ತಾ ಇತ್ತು. ಸೊ ಈ ರೀತಿ ಬೆನಿಫಿಟ್ ಗಳಿರುತ್ತೆ. ಅವೆಲ್ಲನೂ ಕೂಡ ಲಾಂಗ್ ಟರ್ಮ್ ಅಲ್ಲಿ ಹೆಚ್ಚು ಲಾಭವನ್ನ ತರುವಂತವು, ಶಾರ್ಟ್ ಟರ್ಮ್ ಅಲ್ಲಿ ಅಲ್ಲ. ಹಾಗಾಗಿ ನಮ್ಮ ಟಾರ್ಗೆಟ್ ಲಾಂಗ್ ಟರ್ಮ್ ಆಗಿರ್ಬೇಕು. ನಂತರ ಕಂಪನಿ ಬಗ್ಗೆ ಒಂದಷ್ಟು ವಿಚಾರಗಳನ್ನು ತಿಳ್ಕೊಳ್ಳೋದಾದ್ರೆ, ಒಂದು ಸ್ಮಾಲ್ ಕ್ಯಾಪ್ ಕಂಪನಿ, ಎರಡ್ ಸಾವಿರದ ಏಳ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಹಾಗೆ ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ತುಂಬಾ ಚೆನ್ನಾಗಿದೆ, ಎಪ್ಪತ್ನಾಲ್ಕು ಪರ್ಸೆಂಟ್ ರಿಟರ್ನ್ಸ್ ಅನ್ನ ಕೊಟ್ಟಿದೆ. ಫೈವ್ ಇಯರ್ಸ್ ಅಲ್ಲಿ ಪರ್ಫಾರ್ಮೆನ್ಸ್ ಒನ್ ಫಿಫ್ಟಿ ಪರ್ಸೆಂಟ್ ಇದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ಚೆನ್ನಾಗಿದೆ. ಮಧ್ಯೆ ಡೌನ್ ಆಗಿತ್ತು ಎರಡ್ ಸಾವಿರದ ಹದಿನೆಂಟರಿಂದ ಇಪ್ಪತ್ತರವರೆಗೂ, ಇಪ್ಪತ್ತರಿಂದ ನಂತರ ಒಳ್ಳೆ ಕಮ್ ಬ್ಯಾಕ್ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಎರಡ್ ಸಾವಿರದ ಎಂಟರಿಂದ ಇರುವಂತ ಕಂಪನಿ. ನಂತರ ಕಂಪನಿಯ ವೆಬ್ಸೈಟ್ಗೆ ಬಂದ್ರೆ ಈಗಾಗಲೇ ಕಂಪನಿಯ ಹೆಸರಲ್ಲೇ ಇದೆ E I H associated hotels ಅಂತ. ಸೊ ಹೋಟೆಲ್ಸ್ ಬಿಸ್ನೆಸ್ ಅಲ್ಲಿ ಇರುವಂತಹ ಕಂಪನಿ ನೋಡಬಹುದು. ಲೀಡರ್ಸ್ ಇನ್ ಲಕ್ಸುರಿ ಹಾಸ್ಪಿಟಾಲಿಟಿ. ಹಲವಾರು ಪೋರ್ಟ್ ಗಳನ್ನ ಕಂಪನಿ ಹೋಟೆಲ್ ಆಗಿ ಕನ್ವರ್ಟ್ ಮಾಡಿದೆ, ನೀವು ಇಲ್ಲೇ ನೋಡಬಹುದು ಪಿಕ್ಚರ್ ಅಲ್ಲಿ. ಹಾಗೆ ಹೋಟೆಲ್ ಬ್ರಾಂಡ್ಸ್ಗೆ ಬಂದ್ರೆ Oberoi hotels and resorts, Trident hotels ಎರಡು ಕಂಪನಿಯ ಬ್ರಾಂಡ್ಸ್. ಅಂದ್ರೆ ಒಬೆರಾಯ್ ಗ್ರೂಪ್ ನ ಕಂಪನಿ ಅಂತ ಹೇಳ್ಬೋದು. ಇಲ್ಲೇ ಇದೆ ನೋಡಬಹುದು, a member of the Oberoi group. So hotel ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡುವಂತ ಕಂಪನಿ. ಕಂಪನಿಯ ಬ್ಯಾಲೆನ್ಸ್ ಶೀಟ್ಗೆ ಬಂದ್ರೆ ಯಾವ ರೀತಿ ಪರ್ಫಾರ್ಮೆನ್ಸ್ ಇದೆ ಅಂತ ಇಲ್ಲಿ ನೋಡಬಹುದು. ರಿಸರ್ವ್ಸ್ ಅನ್ನ ನಾನೂರ ಮೂವತ್ತೆರಡು ಕೋಟಿ ರಿಸರ್ವ್ಸ್ ಇದೆ. ಜೊತೆಗೆ ಲಾಸ್ಟ್ ಫೈವ್ ಇಯರ್ಸ್ ಡೇಟಾ ನೋಡಬಹುದು, ಚೆನ್ನಾಗಿದೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಜಾಸ್ತಿ ಇತ್ತು, ಇಪ್ಪತ್ತೊಂದರಲ್ಲಿ ಕಡಿಮೆ ಆಯ್ತು. ಇಪ್ಪತ್ತೊಂದರಿಂದ ನಂತರ ಕನ್ಸಿಸ್ಟೆಂಟ್ ಆಗಿ ಕಂಪನಿಯ ರಿಸರ್ವ್ಸ್ ಜಾಸ್ತಿ ಆಗಿದೆ. ನಂತರ ಲಾಂಗ್ ಟರ್ಮ್ ಅಲ್ಲಿ ಯಾವುದೇ ರೀತಿಯ ಸಾಲ ಇಲ್ಲ, ಹಾಗೆ ಶಾರ್ಟ್ ಟರ್ಮ್ ಅಲ್ಲೂ ಕೂಡ ಯಾವುದೇ ರೀತಿಯ ಸಾಲ ಇಲ್ಲ. ಅಂದ್ರೆ ಪ್ಯೂರ್ ಡೆಟ್ ಫ್ರೀ ಕಂಪನಿ, ಸಾಲ ಮುಕ್ತ ಕಂಪನಿ. ಎಕ್ಸ್ಟ್ರಾ ಬರ್ಡನ್ ಕಂಪನಿಗಿಲ್ಲ, ಯಾಕಂದ್ರೆ ಸಾಲ ಇದ್ರೆ ಇಂಟ್ರೆಸ್ಟ್ ಪೇಮೆಂಟ್ ಮಾಡಬೇಕಾಗುತ್ತೆ. ಸೊ ಕಂಪನಿಯ ಪ್ರಾಫಿಟ್ ಅಲ್ಲಿ ಒಂದಷ್ಟು ಇಂಟ್ರೆಸ್ಟ್ ಪೇಮೆಂಟ್ ಗೆ ಹೋಗುತ್ತೆ. ಸೊ ಆಗ ಕಂಪನಿಯ ಪ್ರಾಫಿಟಬಿಲಿಟಿ ಕಡಿಮೆ ಆಗುತ್ತೆ. ಬಟ್ ಇಲ್ಲಿ ಸಾಲ ಇಲ್ಲದೆ ಇರೋದ್ರಿಂದ ಅದೊಂದು ಅಡ್ವಾಂಟೇಜ್ ಇರುತ್ತೆ, ಜೊತೆಗೆ ಪೂರ್ತಿ ಕಂಪನಿಯ ಪ್ರಾಫಿಟ್ ಆಗಿ ಉಳಿಯುತ್ತೆ. ಸೊ ಎಕ್ಸ್ಟ್ರಾ ಬರ್ಡನ್ ಅಂತೂ ಕಂಪನಿಗೆ ಇರೋದಿಲ್ಲ. ನಂತರ ಕ್ಯಾಶ್ ಅಂಡ್ ಕ್ಯಾಶ್ ಈಕ್ವಲೆನ್ಸ್ಗೆ ಬಂದ್ರೆ ಮೂವತ್ತೊಂಬತ್ತು ಕೋಟಿ ಕ್ಯಾಶ್ ಕೂಡ ಇದೆ ಕಂಪನಿಯ ಕೈಲಿ. ಸೊ ಬ್ಯಾಲೆನ್ಸ್ ಶೀಟ್ ಅಂತೂ ಚೆನ್ನಾಗಿದೆ, ಫೈವ್ ಸ್ಟಾರ್ ಬ್ಯಾಲೆನ್ಸ್ ಶೀಟ್ ಅಂತ ಬೇಕಿದ್ರೆ ಹೇಳ್ಬೋದು. ಒಂದು ಸ್ಮಾಲ್ ಕ್ಯಾಪ್ ಕಂಪನಿ, ಅದಕ್ಕೆ ತಕ್ಕಂತೆ ಬ್ಯಾಲೆನ್ಸ್ ಶೀಟ್ ಕೂಡ ಚೆನ್ನಾಗಿ ಮೇಂಟೈನ್ ಮಾಡಿದೆ. ನಂತರ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ ಎರಡ್ ಸಾವಿರದ ಹದಿಮೂರಿಂದ ಡೇಟಾ ಇದೆ ನೋಡಬಹುದು. ಇನ್ನೂರ ಹನ್ನೆರಡರಿಂದ ಶುರುವಾಗಿ ಇನ್ನೂರ ಹದಿನಾರು, ಇನ್ನೂರ ಇಪ್ಪತ್ತೊಂಬತ್ತು, ಇನ್ನೂರ ನಲವತ್ತೈದು, ಇನ್ನೂರ ಅರವತ್ನಾಲ್ಕು, ಮತ್ತೆ ಇನ್ನೂರ ಅರವತ್ನಾಲ್ಕು, ಇನ್ನೂರ ಅರವತ್ನಾಲ್ಕು, ಮೂರು ವರ್ಷ ಯಾವುದೇ ರೀತಿ ಗ್ರೋತ್ ಇರಲೇ ಇಲ್ಲ. ಸೊ ಇದೇ ಕಾರಣ ಕಂಪನಿಯ ಸ್ಟಾಕ್ ಅಲ್ಲೂ ಕೂಡ ಗ್ರೋತ್ ಇಲ್ಲ ನೋಡಬಹುದು. ಕಾನ್ಸ್ಟೆಂಟ್ ಆಗಿದೆ ಕಂಪನಿಯ ಪರ್ಫಾರ್ಮೆನ್ಸ್.
ಹಾಗಾಗಿ ಸ್ಟಾಕ್ ಪ್ರೈಸ್ ಅಲ್ಲಿ ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು, ಹದಿನೇಳು ಹದಿನೆಂಟರಿಂದ ಕಂಟಿನ್ಯೂಸ್ ಡೌನ್ ಪರ್ಫಾರ್ಮೆನ್ಸ್ ಇದೆ. ಯಾಕಂದ್ರೆ ಇದರ ಕ್ಲಿಯರ್ ಇಂಪ್ಯಾಕ್ಟ್ ಅಲ್ಲಿ ಕಾಣ್ತಾ ಇದೆ. ನಂತರ ಇಪ್ಪತ್ತರಲ್ಲಿ ಇನ್ನೂ ಕಡಿಮೆ ಆಯ್ತು. ಇಪ್ಪತ್ತೊಂದಂತೂ ಹೋಟೆಲ್ ಬಿಸ್ನೆಸ್ ನಡಿಲೇ ಇಲ್ಲ ಬಿಡಿ ಇಪ್ಪತ್ತೊಂದರಲ್ಲಿ. ಯಾಕಂದ್ರೆ ಕೋವಿಡ್ ಲಾಕ್ ಡೌನ್ಸ್ ಇದ್ದಿದ್ರಿಂದ ಮೆಜಾರಿಟಿ ಹೋಟೆಲ್ಸ್ ಎಲ್ಲಾನು ಕೂಡ ಕ್ಲೋಸ್ ಇದ್ವು. ಹಾಗಾಗಿ ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ನಂತರ ಇಪ್ಪತ್ತೆರಡರಲ್ಲೂ ಕಮ್ ಬ್ಯಾಕ್ ಮಾಡ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಕಾರಣ ಅಗೈನ್ ಕೋವಿಡ್. ಅಲ್ಲಿವರೆಗೂ ಕೂಡ ಅದರ ಎಫೆಕ್ಟ್ ಇದ್ದೇ ಇತ್ತು. ಹಾಗಾಗಿ ಕಂಪನಿ ಆಲ್ಮೋಸ್ಟ್ ಹೋಟೆಲ್ ಇಂಡಸ್ಟ್ರಿನೇ ಫುಲ್ ಫ್ಲೆಡ್ಜೆಡ್ ಆಗಿ ಕೆಲಸ ಮಾಡಲೇ ಇಲ್ಲ ಆಗ. ಹಾಗಾಗಿ ಈ ಚೇಂಜಸ್ ಇದ್ದೇ ಇದೆ. ನಂತರ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಒಳ್ಳೆ ಕಮ್ ಬ್ಯಾಕ್ ಅನ್ನ ಮಾಡಿದೆ. ಹಾಗೆ ಇಪ್ಪತ್ನಾಲ್ಕು ಕೂಡ ತುಂಬಾ ಸ್ಟ್ರಾಂಗ್ ಕಮ್ ಬ್ಯಾಕ್ ಮಾಡಿದೆ, ನೋಡಬಹುದು. ನಂತರ ನಾವು ನೆಟ್ ಪ್ರಾಫಿಟ್ಗೆ ಬಂದ್ರೆ ಇಲ್ಲೂ ಕೂಡ ನೋಡಬಹುದು, ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಕನ್ಸಿಸ್ಟೆಂಟ್ ಆಗಿ ಪರ್ಫಾರ್ಮೆನ್ಸ್ ಇತ್ತು. ಬಟ್ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಕಂಡು ಬಂತು. ಬಟ್ ಇಪ್ಪತ್ಮೂರು, ಇಪ್ಪತ್ನಾಲ್ಕು ತುಂಬಾ ಸ್ಟ್ರಾಂಗ್ ಕಮ್ ಬ್ಯಾಕ್ ಅನ್ನ ಕಂಪನಿ ಮಾಡಿದೆ. ಅರವತ್ತೈದು ಕೋಟಿ ಹಾಗೆ ಎಂಬತ್ತೊಂದು ಕೋಟಿ ಲಾಭವನ್ನು ಗಳಿಸಿದೆ. ರಿಟರ್ನ್ ಆನ್ ಇಕ್ವಿಟಿಗೆ ಬಂದ್ರೆ ಡಿಸೆಂಟ್ ನಂಬರ್ಸ್ ಇದೆ, ಅಬೌಟ್ ಟೆನ್ ಇದೆ. ಲಾಸ್ಟ್ ಇಯರ್ ಚೆನ್ನಾಗಿದೆ ಅದರಲ್ಲಿ ಎಸ್ಪೆಷಲಿ. ನಂತರ ಸಿ ಎ ಜಿ ಆರ್ ಚೆನ್ನಾಗಿದೆ. ಇತ್ತೀಚಿನ ಒಳ್ಳೆ ಪರ್ಫಾರ್ಮೆನ್ಸ್ ನಂತರ C A G R improve ಆಗಿದೆ. ಕಂಪೌಂಡೆಡ್ ಪ್ರಾಫಿಟ್ ಗ್ರೋತ್ ಕೂಡ ಚೆನ್ನಾಗಿದೆ ನೋಡಬಹುದು. ಸೇಲ್ಸ್ ಗ್ರೋತ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬರ್ತಿದೆ ಇತ್ತೀಚಿನ ದಿನಗಳಲ್ಲಿ. ಫೈವ್ ಇಯರ್ಸ್, ಟೆನ್ ಇಯರ್ಸ್ ಅಂತ ಗ್ರೇಟ್ ನಂಬರ್ಸ್ ಇಲ್ಲ, but three years and T T M decent numbers ಇದೆ. ನಂತರ ನಾವು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ exact seventy five percent promoters ಇಟ್ಟಿದ್ದಾರೆ. ಎಫ್ ಐ ಎಸ್ ಹದಿಮೂರು ಪಾಯಿಂಟ್ ಆರು ಎಂಟು ಪರ್ಸೆಂಟ್ ಇದ್ದಾರೆ. ಪಬ್ಲಿಕ್ ಲೆವೆನ್ ಪರ್ಸೆಂಟ್ ಹೋಲ್ಡಿಂಗ್ ಇದೆ. So decent share holding pattern ಅಂತ ಹೇಳ್ಬೋದು. But D I S presence ಇಲ್ಲ ಇಲ್ಲಿ, ಎಫ್ ಐ ಎಸ್ ಮಾತ್ರ ಇದ್ದಾರೆ, ಜೊತೆಗೆ ಪಬ್ಲಿಕ್. ಜೊತೆಗೆ ಮೆಜಾರಿಟಿ ಸ್ಟೇಕ್ ಪ್ರಮೋಟರ್ಸ್ ಹತ್ರನೇ ಇದೆ. ಎಕ್ಸಾಕ್ಟ್ ಸೆವೆಂಟಿ ಫೈವ್ ಪರ್ಸೆಂಟ್ ಅವ್ರು ಇಟ್ಕೊಂಡಿದ್ದಾರೆ. ಇದನ್ನ ನಾವು ಪಾಸಿಟಿವ್ ಪಾಯಿಂಟ್ ಆಗಿ ಬೇಕಿದ್ರೆ ತಗೊಳ್ಬಹುದು. ಸೊ ಇಲ್ಲಿ ನೋಡಬಹುದು, A H Associated Hotels Limited is primarily engaged in owning premium luxury hotels under the luxury Oberoi and five star Trident brands. So ಈ ಕಂಪನಿ ಜಾಯಿಂಟ್ ವೆಂಚರ್, ನೀವು ಇಲ್ಲಿ ನೋಡಬಹುದು, it is a joint venture between the Oberoi family and the Rajan Raheja group. So ಎರಡು ಗ್ರೂಪ್ ಸೇರಿ ಜಾಯಿಂಟ್ ವೆಂಚರ್ ಅಲ್ಲಿ ಫಾರ್ಮ್ ಮಾಡಿರುವಂತಹ company E I H Associated Hotels. Interest ಇರೋರು ಸ್ಟಡಿ ಮಾಡಬಹುದು ಕಂಪನಿಯನ್ನ. ಡಿಸೆಂಟ್ ಪರ್ಫಾರ್ಮೆನ್ಸ್ ಇದೆ. ಸೊ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಕಂಪನಿಯ ಬಿಸ್ನೆಸ್ ಚೆನ್ನಾಗಿತ್ತ ಕಂಪನಿ ಪರ್ಫಾರ್ಮೆನ್ಸ್ ಅನ್ನ ಕೊಡುತ್ತೆ ಅಂತ. ಇದನ್ನ ನಾವು ಪ್ರಾಕ್ಟಿಕಲ್ ಆಗಿ ನೋಡಿದ್ವಿ. ಎರಡ್ ಸಾವಿರದ ಹದಿನೇಳರಿಂದ ಕೂಡ ಕಾನ್ಸ್ಟಂಟ್ ನಂಬರ್ಸ್ ಇತ್ತು, ನೋಡಬಹುದು. ಸ್ಟಾಕ್ ಪ್ರೈಸ್ ಅಲ್ಲಿ ಕಂಟಿನ್ಯೂಸ್ ಡೌನ್ ಫಾಲ್ ಬಂದಿತ್ತು. ನಂತರ ಎರಡ್ ಸಾವಿರದ ಇಪ್ಪತ್ತೆರಡರ ನಂತರ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಲಿಕ್ಕೆ ಶುರು ಆಯಿತು ಕಂಪನಿಯ ಬಿಸ್ನೆಸ್ ಅಲ್ಲಿ. ಅದರ ಕ್ಲಿಯರ್ ಇಂಪ್ಯಾಕ್ಟ್ ಸ್ಟಾಕ್ ಪ್ರೈಸ್ ಮೇಲೂ ಕೂಡ ಆಯಿತು. ಸೊ ಹಾಗಾಗಿನೇ ನಾವು ಬಿಸ್ನೆಸ್ ಅನ್ನ ಕಾನ್ಸಂಟ್ರೇಟ್ ಮಾಡಬೇಕು. ಬಿಸ್ನೆಸ್ ಚೆನ್ನಾಗಿ ನಡೀತಿದ್ರೆ ಸ್ಟಾಕ್ ಪ್ರೈಸ್ ಖಂಡಿತ ಇವತ್ತಲ್ಲ ನಾಳೆ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡುತ್ತೆ, ಬಂದೇ ಬರುತ್ತೆ ಸ್ಟಾಕ್ ಪ್ರೈಸ್ ಅಲ್ಲಿ. ಅಲ್ಲಿವರೆಗೂ ನಾವು ವೆಯ್ಟ್ ಮಾಡಬೇಕಾಗುತ್ತೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಹಾಗೆ ಬೋನಸ್ ಕೊಡ್ತಿದೆ ಅನ್ನೋ ಕಾರಣಕ್ಕೆ ಬೈ ಮಾಡಕ್ ಹೋಗ್ಬೇಡಿ. ನಾನು ಅವಾಗಲೇ ಹೇಳ್ದಾಗೆ ಬೋನಸ್, ಸ್ಪ್ಲಿಟ್, ಡಿವಿಡೆಂಡ್ ಇವೆಲ್ಲಾನು ಕೂಡ ಊಟದಲ್ಲಿ ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ ಇದ್ದಾಗೆ ಸೈಡ್ ಡಿಶಸ್. ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ ಇದ್ರೂ ಊಟ ಆಗುತ್ತೆ, ಅಥವಾ ಅನ್ನ ಸಾಂಬಾರ್ ಮುದ್ದೆ ರೊಟ್ಟಿ ಈ ತರ ಮೇನ್ ಕೋರ್ಸ್ ಇದ್ರೂ ಊಟ ಆಗುತ್ತೆ. ಸೊ ನಮ್ಗೆ ಮೇನ್ ಕೋರ್ಸ್ ಏನು? Capital gain. ಒಂಬೈನೂರು ರೂಪಾಯಿಲಿರುವಂತಹ ಸ್ಟಾಕ್ ಸಾವಿರದ ಎಂಟುನೂರ ಆಯ್ತಾ, ಎರಡ್ ಸಾವಿರ ಆಯ್ತಾ, ಮೂರ್ ಸಾವಿರ ಆಯ್ತಾ, ಇದು ನಮ್ಗೆ ಇಂಪಾರ್ಟೆಂಟ್. ಮಧ್ಯೆ ಡಿವಿಡೆಂಡ್ ಸಿಗ್ತಾ, ಬೋನಸ್ ಸಿಗ್ತಾ, ಸೊ ಮಧ್ಯದಲ್ಲಿ ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ ಸಿಗ್ತಾ ಹಿಂಗೆ ಊಟದಲ್ಲಿ. ಸೊ ಅದನ್ನು ಕೂಡ ಎಂಜಾಯ್ ಮಾಡಬೇಕು. ಸೊ ಇನ್ನು ಊಟ ಡಿಲಿಷಿಯಸ್ ಆಗುತ್ತೆ. ಆಗ ಸಿಕ್ಕಿಲ್ವಾ ಪರವಾಗಿಲ್ಲ, ಹೊಟ್ಟೆ ತುಂಬುತ್ತೆ. ಯಾಕಂದ್ರೆ ಸ್ಟಾಕ್ ಪ್ರೈಸ್ ಒಳ್ಳೆ ಲಾಭವನ್ನ ಕೊಟ್ರೆ ಅಲ್ಲೇ ಹೊಟ್ಟೆ ತುಂಬುತ್ತೆ. ಅದ್ರ ಮಧ್ಯೆ ಸೈಡ್ ಡಿಶಸ್ ಸಿಕ್ಕಾಗ ಇನ್ನು ತೃಪ್ತಿ ಆಗುತ್ತೆ. ಸೊ ಆ ರೀತಿಯಲ್ಲಿ ನಾವು ಯೋಚನೆ ಮಾಡಬೇಕಾಗುತ್ತೆ. ಜೊತೆಗೆ ಲಾಂಗ್ ಟರ್ಮ್ ವಿಷನ್ ಇಟ್ಕೊಂಡು ಕಂಪನಿಗಳನ್ನ ಸ್ಟಡಿ ಮಾಡಿ. ಯಾಕಂದ್ರೆ ಶಾರ್ಟ್ ಟರ್ಮ್ ಅಲ್ಲಿ ಮಾರ್ಕೆಟ್ ಅಲ್ಲಿ ಏನ್ ಬೇಕಾದ್ರೂ ಆಗ್ಬೋದು, ಸ್ಟಾಕ್ ಪ್ರೈಸ್ ಮೇಲೆ ಹೋಗ್ಬೋದು, ಕೆಳಗಡೆನೂ ಬರ್ಬೋದು. ಹಾಗಾಗಿ ಲಾಂಗ್ ಟರ್ಮ್ ಅಲ್ಲಿ ಖಂಡಿತ ಒಳ್ಳೆ ಕಂಪನಿಗಳನ್ನ ನಾವು ಆಯ್ಕೆ ಮಾಡಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ರೆ ಒಳ್ಳೆ ರಿಟರ್ನ್ಸ್ ಆಟೋಮೆಟಿಕ್ ಆಗಿ ಸಿಗುತ್ತೆ. ನೀವು ಕಂಪನಿಯ ಬಿಸ್ನೆಸ್ ಕಡೆ ಗಮನ ಕೊಡಿ. ಜೊತೆಗೆ ಹೋಟೆಲ್ ಇಂಡಸ್ಟ್ರಿ ಒಳ್ಳೆ ಗ್ರೋತ್ ಆಪರ್ಚುನಿಟಿ ಇದೆ. ಯಾಕಂದ್ರೆ ಈಗ ತಾನೇ ಕೋವಿಡ್ ಇಂದ ಚೇತರಿಸ್ಕೊಳ್ತಾ ಇದೆ. ನಮ್ಮ ಸರ್ಕಾರ ಕೂಡ ಟೂರಿಸಂ ಇಂಡಸ್ಟ್ರಿ ಕಡೆ ಜಾಸ್ತಿ ಗಮನ ಕೊಡ್ತಾ ಇದೆ. ಹಾಗಾಗಿ ಟೂರಿಸಂ ಇಂಡಸ್ಟ್ರಿ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತು ಅಂದ್ರೆ ಹೋಟೆಲ್ ಇಂಡಸ್ಟ್ರಿ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡುತ್ತೆ. ಹಾಗಾಗಿ ನೀವು ಕಾನ್ಸಂಟ್ರೇಟ್ ಮಾಡಬಹುದು, ಕಂಪನಿಯನ್ನ ಸ್ಟಡಿ ಮಾಡಬಹುದು. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.